Hi, welcome to ನನ್ನ ಹೆಂಡತಿ ಚಾನಲ್. ಏನಂಟಿಲ್ಲ ಇವತ್ತು?
ಇವತ್ತು ನನ್ನ ಫ್ರೆಂಡ್ನ ಮೀಟ್ ಮಾಡಕ್ ಹೊಂಟಿವಿ.
ಯಾವ ಫ್ರೆಂಡ್?
ಹ್ಮ್, ಸವಿತಾ ಅಂತ ಹಾವೇರಿದಕ್ಕೆ ಇಲ್ಲೇ ಇರ್ತಾ. ಮೊನ್ನೆ ರೀಸೆಂಟ್ ಆಗಿ ಮದ್ವೆ ಆತಕ್ಕಿದು, ಒಂದ್ ತಿಂಗಳ ಆಯ್ತೇನ್ ಅನ್ಕೋತೀನಿ.
ಬೆಂಗಳೂರು ಶಿಫ್ಟ್ ಆಗ್ಯಾರ.
ಹ್ಮ್
ನಡಿ ನೋಡೋಣ ಯಾರ್ಯಾರು ಸಿಗ್ತಾರಂತ.
ನಡೀರಿ. ಯಾಕಮ್ಮ ಬಂಗಾರಿ?
ಬೇಡ, ಇಲ್ಲೇ ಇರು, ನಾವು ಹೋಗ್ಬರ್ತೀವಿ. ಬೇಡ ಬೇಡ ಬೇಡ.
ಅದಕ್ ಗೊತ್ತಾಗೈತ, ಅದಕ್ಕ ನಾವು ಹೊರಗ್ ಹೊಂಟಿವಂತ ಅಲ್ಲಿ ಹುಡ್ಗ.
ಬೇಡ ಬೇಡ ಬೇಡ. ಸರಿ. ಏಯ್.
ಹಾಕೈತ್ ಊಟಕ್ಕ. ಬಂಗಾರಿ ಏನಮ್ಮ? ಏನ್ ಏನು ಪಪ್ಪ?
ಬಾಯ್. ನಡೀಲಿ.
ಅಯ್ಯೋ, ನನ್ ಮಗಳು ನಮ್ ಹೊರಗ ರೆಡಿ ಆಗಕತ್ತೀವಲ್ಲ, ರೆಡಿ ಆದಾಗ್ಲೇ ನನ್ ಮಗಳು ಅರ್ಥ ಆಗೈತಿ ನಾವ್ ಹೊರಗ್ ಹೊಂಟಿವಿ ಅಂತ.
ಬಿಸಿಲೈತ್, ಬಾಯ್ ಕಡೆ.
ಅದಕ್ಕ ಹಂಗ್ ಮಾಡಾಕತ್ತಾಳ. ನಂಗಿನ್ ನಮ್ಗಿಂತ ಮುಂಚೆ ನೀನೇ ಹೋಗ್ಬಿಡ ಏನ್ ಮುಂದಕ್ಕ ಹೋಗ್ ನಡಿ, ನೀನೇ ಹೋಗ್ ಅಂತೆ. ಏನ್ ಮಾತಾಡ್ತೀಯಪ್ಪ?
ಏಯ್, ನಡಿ ಒಳ ನಡಿ.
ನಡಿ ಒಳಗ.
ಏಯ್.
ಆರ್ಯ ನಡಿ ಒಳಗ.
ಬಾಯ್ಲೆ.
ಹೋಗ್ತಿಲ್ಲ, ನಡಿ ನಡಿ.
ನಡಿ ಒಳ ನಡಿ.
ನಡಿ. ಕೆಟ್ಟ ಬೆರಕಿ ನಿನ್ನಂಗೆ ಹಟ್ಟು ಮಾರಿ. ನೀನ್ ಹೇಳ್ತಿರ್ತಲ್ಲ ಬಿಸಿದ ಬೇಕು ನಂಗೆ ಅಡಿಗೆ, ಬಿಸಿದ ಬೇಕಂತ. ಮೂರತ್ತು ಬಿಸಿದ್ ಮಾಡಾಕ್ಬೇಕು ಅಪ್ಪ ಮಗಳಿಗೆ. ಇವ್ನು ನಮ್ಮ ಅಣ್ಣನ ಮಗ ನನ್ನ ಅಳಿ. ಹಾಯ್ ಮಾಡ. ಎಲ್ಲನ್ ಗಿಡಕ್ ಪಡಕ್ ಗುದ್ದಿಗೆ ಅಪ್ಪ ನಂಗ. ವಾ, ಚಿನ್ನಿ. ಹ್ಮ್ ಇದು ಹೋಗ್ ಚಿನ್ನಿ, ಜಲ್ದಿ ಹೋಗು, ಧೂಳ ಬರ್ತೈತಿ. ಫೈನಲಿ ಮನೆ ರೀಚ್ ಆದ್ವಿ. ಯವ್ವ, ನಾವ್ ಬರೋಷ್ಟ್ ನಾವ್ ಸ್ವಲ್ಪ ಲೇಟ್ ಆಗಿ ಬಂದ್ವಿ. ನಾವ್ ಬರೋಷ್ಟೊತ್ತಿಗೆಲ್ಲ ಹಾಲು ಉಕ್ಸ್ಬಿಟ್ಟಾರ ನೋಡಿ.
ಅಡ್ವಾನ್ಸ್ ಬಂದು ಕೂತೀನಿ, ಅಡ್ವಾನ್ಸ್ ಬಂದು.
ನನ್ ಗಂಡ ಓಡ್ಕೊಂಡ್ ಓಡ್ಕೊಂಡ್ ಬಂದ್ ಕುಂತ್ಬಿಟ್ಟನ್ ಮ್ಯಾಗ ಮ್ಯಾಗ.
ಏನ್ ಮಾಡತ್ತೀರಿ?
ಹಾಕಿದ ನೋಡ್ರಿ ಮನಿ.
ಹಾಯ್.
ಅವ್ವ ಪೋಸ್ ಕೊಡ್ತಾಳ ಯವ್ವ. ನಾವ್ ಸ್ವಲ್ಪ ಲೇಟ್ ಆಗಿ ಬಂದಿದ್ದಕ್ಕ ಎಲ್ಲ ಮುಗಿಸ್ಬಿಟ್ಟಾರ. ಹಾಯ್.
ಅಕ್ಕ ವಿಡಿಯೋ ವಿಡಿಯೋ ಮಾಡತ್ತಾಳ ವಿಡಿಯೋ.
ಹೌದು, ಹೇಳ್ದ ಅವಾಗ್ಲೇ. ಏ, ಎಲ್ಲಿ ಎತ್ಕೊಂಡ್ ಬಂದೆ ಅದು
ಏ ಇಲ್ಲ, ಕ್ಯಾಮ್ರಾದಾಗ ಹೆಂಗ್ ತುಡುಗ್ ಮಾಡ್ಕೊಂಡ್ ಬಂದಿ?
ಹೇಳ, ಏನ್ ಮಾಡ್?
ಅಂಗಡಿಯಿಂದ ಕಾಸು ಕೊಟ್ಟು ಬಂದನಿ.
ಏ ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು.
ಏ ನಿಜ ಕೊಡು.
ಏನ್ ಮಾಡ್ಕೊಂಡ್ ಬಂದೆ?
ತುಡುಗ್ ಮಾಡ್ಕೊಂಡ್ ಬಂದ.
ಅಂಗಡಿಯಿಂದ ಎತ್ಕೊಂಡ್ ಬಂದೆ ನಾನು. ಅವ್ರ ಮಮ್ಮಿ.
ಏನಾಯ್ತು?
ಈ ಫಸ್ಟ್ ಇದು ತಿನ್ಬೇಕಾ ಇಲ್ಲ ಇದು ಕುಡಿಬೇಕಾ ಅಂತ
ಏನ್ ಮಾಡಿದ್ರು ಹೊಟ್ಟೆ ಒಳಗೆ ಹೋಗುತ್ತೆ.
ನಂಗೆ ಗೊತ್ತಿಲ್ಲಲ್ಲ ಇದೆಲ್ಲ. ಏನ್ ಮಾಡಾಕತ್ತೀರಿ?
ಪಲಾವ್ ಮಾಡ್ತಾ ಇದ್ದೀವಿ.
ಅಕ್ಕಿ ನೆನೆಕಿಲ್ಲ?
ನೆನ ಹಾಕಿ ಹಾಕಿರೋ ಸ್ವಲ್ಪ ಕಂದಿದ್ವ.
ಹೌದಾ? ಆಂಟಿದವ್ರಿಗೆಲ್ಲ ಹೇಳ್ಕೊಡ್ಬೇಕನ್ನ.
ಆಂಟಿನಾ? ಲೇ
ಮತ್ ಸೀರೆ ಹಾಕೊಂಡ್ರೆ ಆಂಟಿನೇ.
ಹೌದ್ ಬಿಡವ್ವ, ನಾವ್ ಆಂಟಿಂದ್ರು, ನೀವ್ ಈಗ ಹುಡುಗ್ಯಾರು.
ಅಕ್ಕ ಯಾಕಕ್ಕ ಮುಖ ಸಪ್ಪಗಿಟ್ಕೊಂಡಿರಲ್ಲ?
ನೀವ್ ಹಾಕಿಲ್ಲ.
ನಾನು ನಿಮ್ ತಂಗಿನೇ. ಏನ್ ಹೇಳಿದ್ದು?
ಎಲ್ಲ ಒಂದೇ ಮನೆ.